ವೀಕ್ಷಕರೇ, ಧರ್ಮಸ್ಥಳದ ಸೌಜನ್ಯ ಸಾವಿನ ಪ್ರಕರಣ ಮತ್ತು ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಲ್ಲಿ ತನಿಖೆಯಲ್ಲಿ ತೊಡಗಿದೆ. ಈ ಹಂತದಲ್ಲಿ ಒಂದು ಒಂದಷ್ಟು ಬಿಗ್ ಅಪ್ಡೇಟ್ಗಳು ನಮಗೆ ವ್ಯಕ್ತವಾಗ್ತಾ ಇದೆ. ಅದೇನೆಂದರೆ, ಅಲ್ಲಿ ತನಿಖೆಯ ವರದಿ ಮಾಡ್ತಿರುವಂತಹ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯರ ಸ್ಥಳೀಯ ಗೂಂಡಾಗಳಿಂದ ತೀವ್ರವಾದ ಹಲ್ಲೆ ಆಗಿದೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಅದರಲ್ಲಿ ಕುಡ್ಲಾ ರ್ಯಾಂಪೇಜ್ ಎಂಬ ಹೆಸರಿನ ಯೂಟ್ಯೂಬರ್ ಆಗಿರುವಂತಹ ಅಜಯ್ ಅಂಚನ್ ಅವರನ್ನು ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಕಾರ್ಯಾಚರಣೆಯ ವರದಿ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಸ್ಥಳೀಯ ಗೂಂಡಾಗಳು ತೀವ್ರವಾಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಆ ಹಲ್ಲೆ ಮಾಡಿದಂತಹ ಗೂಂಡಾಗಳು ಧರ್ಮಸ್ಥಳದ ಪ್ರತಿಷ್ಠಿತ ಕುಟುಂಬದ ಕುಟುಂಬದ ಬೆಂಬಲಿಗರು ಅನ್ನುವಂತಹ ಮಾತುಗಳು ಸ್ಥಳೀಯ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಕುಡ್ಲಾ ರ್ಯಾಂಪೇಜ್ನ ಅಜಯ್ ಅಂಚನ್ ಅವರ ಜೊತೆ ಜೊತೆಗೆ ಬೇರೆ ಬೇರೆ ಯೂಟ್ಯೂಬರ್ಗಳು ಮತ್ತು ವೆಬ್ ಮೀಡಿಯಾಗಳ ವರದಿಗಾರರ ಮೇಲೆ ಕೂಡ ಹಲ್ಲೆ ನಡೆದಿದೆ. ಅದರಂತೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅವರ ಮೇಲೆ ಹಲ್ಲೆ ನಡೆದಿದೆ. ಸಂಚಾರಿ ಸ್ಟುಡಿಯೋ ಎಂಬ ಯೂಟ್ಯೂಬನ್ನ ಯೂಟ್ಯೂಬನ್ನು ನಡೆಸ್ತಿರುವಂತಹ ವಿಜಯ್ ಮತ್ತು ಕುಡ್ಲಾ ರ್ಯಾಂಪೇಜ್ನ ಕ್ಯಾಮ್ರಾ ಪರ್ಸನ್ ಇಷ್ಟು ಜನರ ಮೇಲೆ ತೀವ್ರವಾದ ಹಲ್ಲೆಗಳಾಗಿದೆ. ಹಾಗೆ ಅಲ್ಲಿ ಇದ್ದಂತಹ ಬೇರೆ ಬೇರೆ ವರದಿಗಾರರ ಮೇಲೂ ಕೂಡ ಸ್ಥಳೀಯರು ದಾಳಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಕುಡ್ಲಾ ರ್ಯಾಂಪೇಜ್ನ ಅಜಯ್ ಅಂಚನ್ ಅವರು ಟಾರ್ಗೆಟ್ ಆಗಿ ಟಾರ್ಗೆಟ್ ಮಾಡಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಏನು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಯಾಕೆ ಇದನ್ನು ಟಾರ್ಗೆಟೆಡ್ ದಾಳಿ ಅಂತ ಕರೆಯಲಾಗ್ತದೆ ಅಂದರೆ, ಇಂದು ಬೆಳಿಗ್ಗೆ ಕಿರಿಕೀರ್ತಿ ಎಂಬ ವ್ಯಕ್ತಿ ಧರ್ಮಸ್ಥಳದ ಫೋ ಇದರಲ್ಲಿ ಫೋಟೋ ಹಾಕ್ಕೊಂಡು ಇವತ್ತಿಂದ ರುದ್ರತಾಂಡವ ಶುರು ಅನ್ನುವಂತಹ ಮಾತುಗಳು ಏನು ಅವರು ಪೋಸ್ಟ್ ಮಾಡ್ಕೊಂಡಿದ್ರು. ಅದರ ಬೆನ್ನಲ್ಲೇ ಇವತ್ತು ಈ ದಾಳಿ ನಡೆದಿರುವಂಥದ್ದು. ಇದರ ಹಿಂದೆ ವ್ಯವಸ್ಥಿತವಾದಂತಹ ಒಂದು ಷಡ್ಯಂತ್ರ, ಪಿತೂರಿ ಮತ್ತು ಇದೊಂದು ಪ್ರೀ ಪ್ಲ್ಯಾನ್ಡ್ ಅಟ್ಯಾಕ್ ಅನ್ನೋದು ಕೂಡ ಸ್ಥಳೀಯ ಮಟ್ಟದಲ್ಲಿ ಮಾತುಗಳು ಕೇಳಿ ಬರ್ತಾ ಇವೆ. ಧರ್ಮಸ್ಥಳದಲ್ಲಿ ನೀವು ಈಗಾಗಲೇ ನೋಡ್ತಾ ಇರ್ಬೋದು, ರಾಜ್ಯದ ಹಲವಷ್ಟು ಚಾನೆಲ್ಗಳು, ಯೂಟ್ಯೂಬರ್ಸ್ಗಳು ಕೂಡ ಅಲ್ಲಿ ವರದಿ ಮಾಡ್ತವೆ. ರಾಜ್ಯ ಮಾತ್ರವಲ್ಲದೆ ಅಂತರ್ರಾಜ್ಯದಿಂದ ಬಂದಂತಹ ಹಲವಷ್ಟು ಮಾಧ್ಯಮಗಳು ಧರ್ಮಸ್ಥಳದ ಏನು ಸರಣಿ ಸಾವಿನ ಪ್ರಕರಣದ ನಿರಂತರವಾದ ವರದಿಯನ್ನು ಮಾಡ್ತಾ ಇದ್ವು. ಆದರೆ ಮುಂಚಿನಿಂದನೂ ಕೂಡ ಈ ಥರದ ಒಂದು ಅಹಿತಕರ ಘಟನೆ ನಡಿಬಹುದು ಅನ್ನುವಂತಹ ಮಾತುಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಸರಿಯಾಗಿ ಇಂದು ಏನು ಧರ್ಮಸ್ಥಳದಲ್ಲಿ ಹದಿಮೂರನೇ ಪಾಯಿಂಟ್ನಲ್ಲಿ ಏನು ದೂರುದಾರ ತೋರಿಸಿರುವಂತಹ ಹದಿಮೂರನೇ ಪಾಯಿಂಟ್ನಲ್ಲಿ ಇವತ್ತು ಅಗಿಯುವಂತಹ ಕೆಲಸ ಆಗಿತ್ತು. ಆದರೆ ಆ ಸಂದರ್ಭದಲ್ಲಿ ಈ ಕೊನೆಯ ದಿನ ಇದು ಅಂತ ಹೇಳಲಾಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ನೋಡಿ ಈ ಥರದ ಒಂದು ದಾಳಿ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ವ್ಯಕ್ತವಾಗ್ತಾ ಇದೆ. ಕುಡ್ಲಾ ರ್ಯಾಂಪೇಜ್ ಸೌಜನ್ಯ ಸಾವಿನ ಪ್ರಕರಣ ಮತ್ತು ಸರಣಿ ಸಾವಿನ ಪ್ರಕರಣದಲ್ಲಿ ನಿರಂತರವಾಗಿ ಸುದ್ದಿ ಮಾಡಿಕೊಂಡು ಬಂದಂತಹ ಮಾಧ್ಯಮವಾಗಿದೆ. ಇನ್ನು ಗಲಾಟೆ ಆದಂತಹ ಸಂದರ್ಭ ನೋಡೋಕ್ಕೂ ಹೋದರೆ ಬಿಗ್ ಬಾಸ್ನ ಸ್ಪರ್ಧಿಯಾದಂತಹ ರಜತ್ ಅವರು ಸೌಜನ್ಯ ತಾಯಿಯವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳುವಂತಹ ಒಂದು ಕೆಲಸಕ್ಕೆ ಮುಂದಾಗಿದ್ದರು. ಈ ಹಂತದಲ್ಲಿ ಏನು ರಜತ್ ಅವರ ಬೈಟ್ಗಾಗಿ ಕುಡ್ಲ ರ್ಯಾಂಪೇಜ್ನ ಅಜ್ ಏನು ಅಜಯ್ ಅಂಚನ್ ಅವರು ಹೋದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಸ್ಥಳೀಯರು ಟಾರ್ಗೆಟ್ ಮಾಡಿ ಅಜಯ್ ಅಂಚವ್ರ ಅಂಚನ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ಹೇಳಬೇಕು ಅಂದರೆ ಮಾಧ್ಯಮಗಳ ಮೇಲೆ ಈ ಕೊಲೆ ಪ್ರಕರಣ ಮತ್ತು ಈ ಒಂದು ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿ ಮಾಡಬಾರ್ದು ಅನ್ನುವಂತಹ ಒಂದು ತಡೆಯಾಜ್ಞೆ ತಂದಿದ್ದರು. ಆ ತಡೆಯಾಜ್ಞೆಗೆ ಬ್ರೇಕ್ ಬಿದ್ದಂತಹ ನಂತರ ಏನು ಮುಂದೆ ಏನಾದರೂ ಒಂದು ಅಹಿತಕರ ಘಟನೆ ಆಗ್ಬೋದು ಅನ್ನುವಂತಹ ಮಾತುಗಳು ಸ್ಥಳೀಯ ಮಟ್ಟದಲ್ಲಿ ಕೇಳಿಬರ್ತಾ ಇತ್ತು. ಅದಕ್ಕೆ ಸರಿಯಾಗಿ ಇಂದು ಏನು ಸ್ಥಳೀಯ ಮಟ್ಟದಲ್ಲಿ ಅಲ್ಲಿ ವರದಿ ಮಾಡ್ತಿದ್ದಂತಹ ಯೂಟ್ಯೂಬರ್ಗಳ ಮೇಲೆ ತೀವ್ರವಾದ ಹಲ್ಲೆ ಆಗಿರುವಂಥದ್ದು ಹಲವಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅನು ಅಲ್ಲಿ ಹಲ್ಲೆ ಮಾಡಿದಂತಹ ಪ್ರಮುಖ ವ್ಯಕ್ತಿ ಆರಿಗ ಅನ್ನುವಂತಹ ವ್ಯಕ್ತಿ ಸ್ಥಳೀಯ ರೌಡಿ ಎಲಿಮೆಂಟ್ಸ್ಗಳಲ್ಲಿ ಆತನ ಹೆಸರು ಕೇಳಿಬರ್ತಾ ಇತ್ತು ಅನ್ನುವಂತಹ ಮಾತುಗಳು ಕೂಡ ನಮಗೆ ಮಾಹಿತಿ ವ್ಯಕ್ತವಾಗ್ತಾ ಇದೆ. ಇನ್ನು ಒಂದು ದಿನದ ಹಿಂದಷ್ಟೇ ಅಲ್ಲಿ ಯಾತ್ರಾರ್ಥಿಗಳ ಮೇಲೂ ಕೂಡ ದಾಳಿ ನಡೆದಿತ್ತು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದ ಏನು ಧರ್ಮ ಧರ್ಮಸ್ಥಳದಲ್ಲಿ ಅಲ್ಲಿನ ಆಟೋ ಡ್ರೈವರ್ಗಳು ಕೆಲವೊಬ್ಬರು ಸೇರಿಕೊಂಡು ಸ್ಥಳೀಯ ಯಾತ್ರಾರ್ಥಿಗಳ ಮೇಲೂ ಕೂಡ ತೀವ್ರವಾದ ಹಲ್ಲೆ ಕೂಡ ನಿನ್ನೆ ಹಿಂದಿನ ದಿನ ನಡೆಸಿದ್ರು. ಅದರ ನಂತರ ಪೊಲೀಸ್ ಯಾವುದೇ ರೀತಿ ಬಂದೋಬಸ್ತ್ ಮಾಡಿರಲಿಲ್ಲ ಅನ್ನುವಂತಹ ಮಾತುಗಳು ಸ್ಥಳೀಯ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸ್ಥಳೀಯರು. ಇದಕ್ಕೆ ಪೂರಕವಾಗಿ ಇದಕ್ಕೆ ಇದರ ಮುಂದುವರೆದ ಭಾಗವಾಗಿ ಇಂದು ಕುಡ್ಲಾ ರ್ಯಾಂಪೇಜ್ ಏನು ಕುಡ್ಲಾ ರ್ಯಾಂಪೇಜ್ನ ಸೇರಿದಂತೆ ಇನ್ನು ಮೂರು ನಾಲ್ಕು ಮೀಡಿಯಾಗಳ ವರದಿಗಾರರ ಮೇಲೆ ಹಲ್ಲೆ ಆಗಿರುವಂಥದ್ದು ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ. ಇನ್ನು ಎಸ್ ಐ ಟಿ ಇದರಲ್ಲಿ ಯಾವುದೇ ರೀತಿಯ ಇದು ತಮ್ಮ ತಮ್ಮ ಕುಟುಂಬಸ್ಥರಿಗೆ ಆದಂತಹ ನೋವು ಅಥವಾ ಯಾರನ್ನಾದರೂ ಕಳ್ಕೊಂಡಿದ್ರೆ ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಹೆಲ್ಪ್ಲೈನನ್ನು ಬಿಡುಗಡೆ ಮಾಡಿತ್ತು. ಅದರ ಹಿನ್ನೆಲೆಯಲ್ಲಿ ಈ ಗಲಾಟೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ, ಯಾರಾದರೂ ತಮ್ಮ ಕುಟುಂಬದಕ್ಕೆ ಆದಂತಹ ಅನ್ಯಾಯವನ್ನು ಎಸ್ ಐ ಟಿ ಮುಂದೆ ಹೇಳ್ಕೊಳ್ಬೋದಾದಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಗಲಾಟೆ ಏನು ಸಂತ್ರಸ್ತರನ್ನು ಹೆದರಿಸುವಂತಹ ಕೆಲಸ ಅನ್ನುವಂಥದ್ದು ಸ್ಥಳೀಯ ಸಾಮಾಜಿಕ ಹೋರಾಟಗಾರರ ಆರೋಪ ಆರೋಪವಾಗಿದೆ.
ಪೂರ್ತಿ ಮಾಧ್ಯಮವನ್ನು ಕೋರ್ಟ್ನಿಂದ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಇದು ಯಾವ ನ್ಯೂಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಅದಕ್ಕೆ ನಮ್ಮ ಮೂರು ಚಾನೆಲ್ನವರಿಗೆ ಹೊಡೆದಿದ್ದಾರೆ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಟೀಮಿನವರಿಂದ ಹೊಡೆದಿದ್ದು, ಡಿ ಗ್ಯಾಂಗಿನಿಂದ. ಅದಕ್ಕೋಸ್ಕರ ನಾನು ಹೇಳುವಂತದ್ದು, ನಾವು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದದ್ದಲ್ಲ.
ಎಸ್, ಯಾರು ಗಲಾಟೆ ಮಾಡಬಾರ್ದು,
ಗಲಾಟೆ ಮಾಡಬಾರ್ದು ಅಂತ.
ಆಮೇಲೆ ಯಾರು ಮಾಡಿಲ್ಲ, ಅವರು ಡ್ರಾಮಾ ಮಾಡಕ್ ಬಂದಿದ್ದಾನೆ.
ಶಾಂತಿಯುತ ಹೋರಾಟ
ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಒಡ್ಡಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವ.
ಒಟ್ಟಾರೆಯಾಗಿ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ಕೈಗೊಂಡಂತಹ ದಿನದಿಂದ ಏನಾದರೂ ಒಂದು ಅಹಿತಕರ ಘಟನೆ ನಡಿಬಹುದು ಅನ್ನುವಂತೆ ನಿರೀಕ್ಷಿಸಲಾಗಿತ್ತು. ಅದರ ಅದರಂತೆ ನಿನ್ನೆ ಮಂಗಳವಾರ ಕೂಡ ಆಟೋ ಡ್ರೈವರ್ಗಳಿಂದ ಸ್ಥಳೀಯ ಯಾತ್ರಾರ್ಥಿಗಳ ಮೇಲೆ ತೀವ್ರವಾದ ಹಲ್ಲೆ ಆಗಿತ್ತು. ಇಂದು ಅದರ ಮುಂದುವರೆದ ಭಾಗವಾಗಿ ಮಾಧ್ಯಮದವರ ಕೂಡ ಮೇಲೆ ಕೂಡ ಇವತ್ತು ಹಲ್ಲೆ ಆಗಿರುವಂಥದ್ದು ಈಗ ನೋಡ್ಬೋದಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಈ ಒಂದು ಪ್ರಕರಣ ಯಾವ ಹಂತಕ್ಕೆ ಹೋಗ್ಬೋದು ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ.